ನಾನು ಫ್ಯಾಕ್ಟ್ರಿ ಉದ್ಧಾರ ಮಾಡೋಕ್ಕೆ ಬಂದಿರೋದು ಅಂತ ಹೇಳ್ತಾರಲ್ಲ, ಇಂಥ ನಾಲಾಯಕ್ ಅಧಿಕಾರಿಗಳು, ಅಧ್ಯಕ್ಷರು ನಾನು ಎಲ್ಲೂ ನೋಡಲೇ ಇಲ್ಲ.
ಈ ಅಪ್ಪ ಸಾಹೇಬ್ ಪಾಟೀಲ್ ಅಂತ ಏನ್ ಹೇಳಿದ್ರೆ ತಾವು, ಅವರ ಪಾತ್ರ ಜೊತೆಗೆ ಆರ್ಬಿಟೆಕ್ ಅನ್ನೋ ಕಂಪ್ನಿ ಪಾತ್ರ ಬಹು ದೊಡ್ಡದು ಅಂತ ಹೇಳ್ತೀರಿ.
ಆರ್ಬಿಟೆಕ್ ಕಂಪ್ನಿಯವರು ಇದೆ, ಅಧ್ಯಕ್ಷರದು ಇದೆ, MD ಅವ್ರದ್ದು ಇದೆ. ಮುಖ್ಯ ಕೇಂದ್ರ ಬಿಂದು 1,500 ಟನ್ ಹಾಳಾಗಿದೆ. 11,400 ರೂಪಾಯಿ ಅಂದರೆ 1.5 ಕೋಟಿ ಮೇಲೆ ಲಾಸ್ ಆಗೈತೆ. ಈ 5,400ರಲ್ಲಿ, ಈಗ 5,400ರಲ್ಲಿ ನೀವು ಇವರು 15 ಟನ್ ಹೊಂಟೋಗಿದೆಯೋ 20 ಟನ್ ಹೊಂಟೋಗಿದೆಯೋ ಮಿಕ್ಕಿದ್ದಿರ್ಬೇಕಲ್ಲ. ನಾನು ಆರೋಪ ಮಾಡ್ತೀನಿ, ನನಗೆ ರೈತರ ಬಗ್ಗೆ ಕಾಳಜಿ ಇದೆ, ಕಾರ್ಖಾನೆ ಬಗ್ಗೆ ಕಾಳಜಿ ಇದೆ, ನಾನು ಆರೋಪ ಮಾಡ್ತೀನಿ. ನಾನು ಆರೋಪ ಮಾಡಿದ್ಮೇಲೆ ನೀವು ಪ್ರೂವ್ ಮಾಡ್ಬೇಕು. ನೀವು ವರದಿನ ಕೊಡೋಕೆ ಅದ್ಯಾಕೆ ಬಹಿರಂಗವಾಗಿ 12 ಕೋಟಿ ಲಾಭ ಬಂತು ಅಂತ ಮೈಕ್ ಹಿಡ್ಕ ಹೇಳ್ತೀರಿ MD ಅವರು ಮತ್ತು ಅಧ್ಯಕ್ಷರು. ನೀವು ಸರ್ಕಾರಕ್ಕೆ ನಾವೇನು ತಪ್ಪು ಮಾಡಿಲ್ಲ ಅನ್ನೋದನ್ನ ಬಹಿರಂಗವಾಗಿ ಮಾಧ್ಯಮ ಮುಖಾಂತರ ತಿಳಿಸಿ, ಪ್ರೆಸ್ ಮೀಟ್ ಮಾಡಿ. ಕಾರ್ಖಾನೆ ರೈತರಿಗೆ ಪೇಮೆಂಟ್ ಕೊಡಿಸ್ತೀವಿ ಅನ್ನೋ ಕಮಿಷನ್ ಹೊಡೆಯೋಲ್ಲ ರೈತರಿಗೆ ಹೇಳ್ತಾ ಇದ್ದೀನಿ ನಾನು, ನಕಲಿ ರೈತರು ಅಂತ.
karnatakanews ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾವು ನಿಮ್ಮ ಲೋಹಿತ್ ಕುಮಾರ್. ಇವತ್ತಿನ ನಮ್ಮ ಚರ್ಚಾ ವಿಷಯ ನಮ್ಮ ಕರ್ನಾಟಕದ ಹಾಗೂ ಮಂಡ್ಯದ ಹೆಮ್ಮೆಯೆಂದೇ ಹೆಸರುವಾಸಿಯಾದಂಥ ರೈತರ ಬೆನ್ನೆಲುಬಾಗಿರುವಂಥ ಮೈಶುಗರ್ನ ಸಮಸ್ಯೆಗಳ ಬಗ್ಗೆ ಇವತ್ತು ನಮ್ಮೊಟ್ಟಿಗೆ ಚರ್ಚೆ ಮಾಡಲು ಬಂದಿದ್ದಾರೆ ನಗರಸಭಾ ಮಾಜಿ ಸದಸ್ಯರಾದಂಥ ಶಿವಕುಮಾರ್ ಅವರು. ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್ ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಸರ್. ಈಗ ಮೈಶುಗರ್ ವಿಚಾರವಾಗಿ ನಮ್ಮ ವಾಹಿನಿಯಲ್ಲೇ ಕೂಡ ಹಲವಾರು ಎಪಿಸೋಡ್ಗಳನ್ನ ಕೂಡ ಮಾಡಿದ್ದೇವೆ. ತಾವು ಕೂಡ ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ಬಟ್ ಇಲ್ಲಿ ಪ್ರಮುಖವಾಗಿ ಕಾಡೋ ವಿಚಾರ ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮೈಶುಗರ್ ಅಂತೇಳಿ ಬಂದ ತಕ್ಷಣ ನಮ್ಮ ರೈತರ ಜೀವನ ಆಗ್ಬೇಕಾಗಿತ್ತು. ಬಟ್ ಇವತ್ತು ರೈತರ ಪರಿಸ್ಥಿತಿ ಅಯೋಮಯ ಆಗ್ಬಿದೆ. ದಿನದಿಂದ ದಿನ ಕಳೆದಂತೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಕೋಲ್ಮನ್ ಅವರು ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮತ್ತು ದೂರದೃಷ್ಟಿ ಇಟ್ಕೊಂಡು ಕಟ್ಟಿದಂತ ಒಂದು ಬೃಹತ್ ಸಂಸ್ಥೆ ಮೈಶುಗರ್. ನಮ್ಮ ರೈತರಿಗೆ ಒಂದು ಆಸರೆ ಆಗಲಿ, ಆರ್ಥಿಕವಾಗಿ ಒಂದು ಆಸರೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ರು. ಬಟ್ ಇವತ್ತಿನ ಸನ್ನಿವೇಶಗಳನ್ನ, ಪರಿಸ್ಥಿತಿಗಳನ್ನ ನಾವು ಅವಲೋಕನ ಮಾಡೋದಾದ್ರೆ ತುಂಬಾ ಹೀನಾಯ ಪರಿಸ್ಥಿತಿಗೆ ತಲುಪ್ತಾ ಇದೆ. ದಿನೇ ದಿನೇ ಎಷ್ಟೇ ಅನುದಾನ ಕೊಟ್ಟರು ಕೂಡ ಅದು ಸಮರ್ಪಕವಾಗಿ ನಿರ್ವಹಣೆ ಆಗ್ತಾ ಇಲ್ಲ. ಅದನ್ನ ಯಾವುದನ್ನು ನಿರ್ವಹಣೆ ಜೊತೆಗೆ ಅದನ್ನ ಸಮರ್ಪಕವಾಗಿ ಬಳಸ್ತಾ ಇಲ್ಲ. ರೈತರಿಗೇನು ಹಣಕಾಸು ವಿತರಣೆ ಮಾಡಬೇಕಿತ್ತು, ಕಬ್ಬು ಹೊಡೆದಂಥವ್ರಿಗೆ ಬಿಲ್ಗಳನ್ನ ಪಾವತಿ ಮಾಡಬೇಕಾಗಿತ್ತು, ಇದುವರೆಗೆ ಬಿಲ್ಗಳನ್ನ ಪಾವತಿ ಮಾಡ್ತಾ ಇಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಸರ್ಕಾರಗಳು ಕಣ್ಮುಚ್ಚಿಕೊಳ್ತಿದೆ? ಯಾಕೆ ಇಲ್ಲಿ ಇರ್ತಕ್ಕಂಥ MD, GM ಅವರು ಅಥವಾ ಅಧ್ಯಕ್ಷರುಗಳು ಬರೀ ಇವರಿಗೆ ಅಧಿಕಾರದ ಚುಕ್ಕಾಣಿ ಕೊಟ್ಟಿದ್ದಾರೆ? ಯಾಕೆ ಹೀಗಾಗ್ತಿದೆ ಸರ್? ಏನು ಉದ್ದೇಶ ಆಗ್ತಿದೆ?
ಈ ಉದ್ದೇಶ, ಈ ಸಮಸ್ಯೆ ಯಾವ ಥರ ಅಂತಂದರೆ, ಇವ್ರ ಉದ್ದೇಶ ರೈತರು ಪೇಮೆಂಟ್ ತರಬೇಕು ಅಂತಲೇ ರೈತರ ಹೆಸರಲ್ಲಿ ಹಣ ಮಾಡಬೇಕು, ರೈತರ ಹೆಸರಲ್ಲೇ ಪೇಮೆಂಟ್ ತರಬೇಕು, ಸರ್ಕಾರಕ್ಕೆ ಮನವಿ ಸಲ್ಲಿಸಿ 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 ಆ ಕಾಲದಿಂದ ಇದೇ ಮಾಡಿ ಸುಮಾರು ಒಂದು 650 ಕೋಟಿಯಷ್ಟು ತಂದಿದ್ದಾರೆ.
ಓಕೆ.
ನೀವು 650 ಕೋಟಿ ಲೆಕ್ಕ ಕೇಳಿ ಯಾರೂ ಕೊಡಲ್ಲ.
ಯಾರು ಕೊಡಲ್ಲ.
ಆದರೆ ಕೋಟಿ ಕೋಟಿ ಕೊಟ್ಟಿದ್ದೀವಿ ಅಂತಾರೆ, ಆದರೆ ಅದು ಉದ್ಧಾರ ಆಗ್ತಾಯಿಲ್ಲ. ಈಗ ನಮ್ಮ ಮನೇಲೇ ನಾವು ಏನೇ ಒಂದು 10 ರೂಪಾಯಿ ಹಾಕ್ಬೇಕಂದ್ರೆ ಸಿಕ್ಕಾಪಟ್ಟೆ ಆಲೋಚನೆ ಮಾಡಿ ನಾವು ಮಾಡ್ತೀವಿ.
ಯೋಚನೆ ಮಾಡ್ತೀವಿ. ಹೌದು.
ಅಂಥದ್ರಲ್ಲಿ ಮೊನ್ನೆ ಕೊಟ್ಟಿದ್ದು 10 ಕೋಟಿ ಈಗೇನು ಒಂದು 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 ಒಂದೂವರೆ ತಿಂಗಳಾಗಿಲ್ಲ, ಆಲೆ ಖಾಲಿ. 10 ಕೋಟಿ ಏನಕ್ಕೆ, ಯಾವ ರೀತಿ, ಯಾವುದು ಬಿಲ್ಲು, ಹೆಂಗೆ ಮಾಡಿದ್ದೀರಿ, ಏನು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಸರಿಯಾದಂಥ ಮಾಹಿತಿ ಕೊಡಲ್ಲ. ಆರ್ಬಿಟೆಕ್ ಕಂಪ್ನಿ ಕೊಟ್ಕೊಂಡಿದ್ದೀವಿ ಒಂದು ಸ್ವಲ್ಪನ ಅಂತ ಹೇಳ್ತಾರೆ. ನಾವು ಹೇಳೋದು ಆರ್ಬಿಟೆಕ್ ಕಂಪ್ನಿ ಇವ್ರ ಒಪ್ಪಂದ ಇರೋದೇನು ಆರ್ಬಿಟೆಕ್ ಕಂಪ್ನಿದು 1 ಲಕ್ಷ ಟನ್ನಿಗೆ ಅಮ್ಮಮ್ಮ ಅಂದರೆ 9 ಕೋಟಿ ಏನೋ ಒಪ್ಪಂದ ಇರಬೇಕು.
ಓಕೆ.
ಆದರೆ ಈಗ ನನಗೆ ಒಂದು ಮಾಹಿತಿ ಸಿಕ್ಕಿರೋಂಥದ್ದು ನೋಡಿದ್ರೆ 18 ಕೋಟಿ ಹತ್ತತ್ರ ಕೊಟ್ಟಿದ್ದಾರಂತೆ. ಇವರು ಕಾರ್ಖಾನೆ ಉದ್ಧಾರ ಮಾಡೋ ಆಲೋಚನೆ ಇಲ್ಲ, ರೈತರನ್ನ ಬೆಂಬಲಿಸೋ ಆಲೋಚನೆ ಇಲ್ಲ. ಒಂದು 100 ರೂಪಾಯಿ ಅವ್ರಿಗೆ ಟನ್ಗೆ ಒಂದು 200 ರೂಪಾಯಿ ಹೆಚ್ಚಾಗಿ ಕೊಡ್ಬೋದು, ಕೊಡಲ್ಲ.
ಕೊಡಲ್ಲ.
ಈ ಅನಗತ್ಯವಾದಂಥ ಖರ್ಚು ಮಾಡಿ ಅನಗತ್ಯವಾಗಿ ಮೋಸ ಮಾಡೋ
ಯಾರು ಈ ಆರ್ಬಿಟೆಕ್ ಕಂಪನಿ, ಏನಿದ್ರು ಮೂಲ ಉದ್ದೇಶ,
ನಿಮ್ಮ ಇದರಲ್ಲಿ ವಾಹಿನಿಯಲ್ಲಿ ಹೇಳ್ಕೊತೀನಿ, ಆರ್ಬಿಟೆಕ್ ಕಂಪ್ನಿಯವ್ರಿಗೂ ಅಲ್ಲಿ ತಾಂತ್ರಿಕ ವಿಭಾಗದಂಥ ಅಪ್ಪ ಸಾಹೇಬ್ ಪಾಟೀಲ್ ಅವ್ರಿಗೂ ಸಂಬಂಧ ಇದೆ ಅಂತ ಒಂದಿದು, ಏನೋ ಅವ್ರ ರಿಲೇಟಿವೋ ಇಲ್ಲ ಒಂದೇ ಕ್ಯಾಸ್ಟೋ ಏನೋ ಇತ್ಯಾದಿ.
ಮಾಹಿತಿ? ಓಕೆ.
ಅವ್ರು ಅದರಿಂದ ಈ ಲಾಸ್ ಮಾಡೋದನ್ನ ಇದ್ರ ಸರಿದೂಗ್ಸೋಕ್ಕೆ ಅಂತಲೇ ಲಾಸ್ ಮಾಡೋದು ಇವರು ಫ್ಯಾಕ್ಟ್ರಿಗೆ.
ಓಕೆ.
ಈ ಫ್ಯಾಕ್ಟ್ರಿಗೆ ಇವರು 900 ರೂಪಾಯಿ ತಗೋತಾರೆ ಒಂದು ಟನ್ ಅರಿಯೋಕ್ಕೆ. ಈಗ 900 ರೂಪಾಯಿ ತಗೊಂಡ್ಮೇಲೆ ಇವರು ನಿರ್ವಹಣೆ ಮಾಡೋಂಥ ಜವಾಬ್ದಾರಿ ಯಾರು?
ಆರ್ಬಿಟೆಕ್ ಕಂಪನಿಯ ನಿರ್ವಹಣೆ ಅಂದ್ರೆ ಕಬ್ಬನ್ನ ಅರೆದು ಸಕ್ಕರೆಯನ್ನು ಉತ್ಪಾದನೆ ಮಾಡೋದಕ್ಕೆ ಅವರಿದ್ದಾರೆ.
ನಿರ್ವಹಣೆ ಹೌದು ಕೊಡೋ, ಹೌದು. ಈಗ ಅದು ನಿರ್ವಹಣೆ ಮಾಡಿದ್ಮೇಲೆ ಇವರು ಅದ್ರ ಸ್ವಚ್ಛತೆ ಕಾರ್ಯ ಮಾಡಬೇಕಾಗಿರೋಂಥ ಕರ್ತವ್ಯನೂ ಅವ್ರದ್ದೇ ಇರುತ್ತೆ, ನಿರ್ವಹಣೆ ಮಾಡೋ ಕರ್ತವ್ಯನೂ ಇರುತ್ತೆ.
ಓಕೆ ಓಕೆ, ಖಂಡಿತ ಅವ್ರದನ್ನೇ,
ನೀವು ಈಗಲೂ ನೀವು ಹೋಗಿ ಸ್ವಚ್ಛತೆ ಅನ್ನೋದು ಮರೀಚಿಕೆಯಾಗಿದೆ. ಟೂ ವೀಲರಲ್ಲಿ, ದ್ವಿಚಕ್ರ ವಾಹನದಲ್ಲಿ, ಸಕ್ಕರೆ ಕಾರ್ಖಾನೆಯಲ್ಲಿ ಯಾರೇ ಆಗ್ಬೋದು, ನೀವು ಕೂಲಿಂಗ್ ಗ್ಲಾಸ್ ಹಾಕಬೇಡಿ, ಅದೇ ಆ ಇದರಲ್ಲೇ ಬರಿಗಣ್ಣಲ್ಲೇ ಹೋದರೆ ನೀವು ನಿಮಗೆ ಅನುಭವ ಆಗೋಯ್ತದೆ, ಕಣ್ಣಿಗೆ ಧೂಳು ಬೀಳ್ತದೆ.
ಖಂಡಿತ ಆಗಿದೆ.
ಇದನ್ನು ತಡೆಯೋಕ್ಕಾಗದೇ ಇರೋಂಥವ್ರು ನಾನು ಫ್ಯಾಕ್ಟ್ರಿ ಉದ್ಧಾರ ಮಾಡ್ತಾಯಿದ್ದೀನಿ, ನಾನು ಫ್ಯಾಕ್ಟ್ರಿ ಉದ್ಧಾರ ಮಾಡೋಕ್ಕೆ ಬಂದಿರೋದು ಅಂತ ಹೇಳ್ತಾರಲ್ಲ, ಇಂಥ ನಾಲಾಯಕ ಅಧಿಕಾರಿಗಳು, ಅಧ್ಯಕ್ಷರು ನಾನು ಎಲ್ಲೂ ನೋಡಲೇ ಇಲ್ಲ.
ಓಕೆ, ಅಂದ್ರೆ ಈಗ ನಡೀತಾ ಇರ್ತಕ್ಕಂಥ ಅಕ್ರಮಗಳಲ್ಲಿ ಈ ಅಪ್ಪ ಸಾಹೇಬ್ ಪಾಟೀಲ್ ಅಂತ ಏನ್ ಹೇಳಿದ್ರೆ ತಾವು ಅವರ ಪಾತ್ರ ಜೊತೆಗೆ ಆರ್ಬಿಟೆಕ್ ಅನ್ನೋ ಕಂಪ್ನಿ ಪಾತ್ರ ಬಹು ದೊಡ್ಡದು ಅಂತ ಹೇಳ್ತೀರಿ.
ಆರ್ಬಿಟೆಕ್ ಕಂಪ್ನಿಯವರು ಇದೆ, ಅಧ್ಯಕ್ಷರದು ಇದೆ, MD ಅವ್ರದ್ದು ಇದೆ. ಮುಖ್ಯ ಕೇಂದ್ರ ಬಿಂದು ಅಧ್ಯಕ್ಷರ ಟಿಪ್ಪಣಿಯನ್ನು ನೋಡಿದ ತಕ್ಷಣ ಸೈನ್ ಮಾಡುವಂಥ MD ಬರೋದ್ರಿಂದ ಕಾರ್ಖಾನೆ ಹಾಳಾಗುತ್ತೆ.
ಹಾಳಾಗ್ತಾ ಇದೆ. ಇತ್ತೀಚೆಗೆ ನಾವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಡಿಯೋ ನೋಡಿದ್ವಿ.
ತಮ್ಗೆ ಗೊತ್ತಿರೋ ಹಾಗೆ ಸಕ್ಕರೆ ಕಾರ್ಖಾನೆಗಳ, ಯಾವುದೇ ಸಕ್ಕರೆ ಕಾರ್ಖಾನೆ ಆದ್ರೂ ಕೂಡ ಅದರ ಮೂಲವಾಗಿ ಅವರು ತೆಗೆಯುವಂಥ ಪ್ರಾಡಕ್ಟ್ ಬಂದು ಸಕ್ಕರೆ, ಅದರ ಬೈ ಪ್ರಾಡಕ್ಟ್ ಬಂದು ಮೊಲಾಸಸ್. ಮೊಲಾಸಸ್ ಮುಖಾಂತರ ನಮ್ಮ ವೀಕ್ಷಕರಿಗೆಲ್ಲ ಗೊತ್ತಿದೆ, ಎಥನಾಲ್ ಪ್ರೊಡಕ್ಷನ್ ಮಾಡ್ತಾರೆ. ಇವತ್ತು ಎಥನಾಲ್ ಪ್ರೊಡಕ್ಷನ್ ಮುಖಾಂತರ ಹಲವಾರು ಪೆಟ್ರೋಲಿಯಂ ಕಂಪನಿಗಳು ಕೂಡ ಎಥನಾಲ್ನ ಬೈ ಮಾಡಿ ಒಂದು ಒಳ್ಳೆ ರೀತಿಯ ಖರೀದಿಯನ್ನು ಮಾಡ್ತಾ ಇದ್ದಾರೆ. ಕಂಪನಿಗಳೇ ಕೂಡ ಅಗ್ರಿಮೆಂಟ್ಗಳನ್ನ ಮಾಡ್ಕೊಂಡು ನಮ್ಮ ಭಾರತೀಯ ಏನು ಆಯಿಲ್ ರಿಫೈನರಿ ಕಂಪನಿಗಳೇ ಕೂಡ ನೇರವಾಗಿ ಒಪ್ಪಂದ ಮಾಡಿಕೊಂಡು ಖರೀದಿ ಮಾಡ್ತಾ ಇರೋದು ನೋಡಿದ್ದೇವೆ. ಬಟ್ ಅಂತ ಇನ್ನೂ ಹೆಚ್ಚಾಗಿ ಹೇಳ್ಬೇಕು ಅಂದ್ರೆ ಎಥನಾಲ್ ಒಂದು ದ್ರವರೂಪದ ಒಂದು ಚಿನ್ನ ಇದ್ದಂಗೆ.
ಹೌದು,
ದ್ರವರೂಪದ ಚಿನ್ನವನ್ನು ಉತ್ಪಾದನೆ ಮಾಡಲಿಕ್ಕೆ ನಮ್ಮ ಸಕ್ಕರೆಯಲ್ಲಿ ಬರತಕ್ಕಂಥ ಮೊಲಾಸಸ್ನ ಬಳಸ್ತೀವಿ. ತುಂಬಾ ಜನಕ್ಕೆ ಇದು ಗೊತ್ತಿದೆ ಅಂತ ತಿಳ್ಕೊತೀನಿ. ಆ ಮೊಲಾಸಸ್ನ ಸರಿಯಾದ ನಿರ್ವಹಣೆ ಮಾಡ್ತಾ ಇಲ್ಲ. ಅದನ್ನು ಇತ್ತೀಚೆಗೆ ಕೇಳ್ಪಟ್ಟಂಗೆ ಅದು ಬೇರೆ ಒಂದು ಇನ್ನೊಂದು ಖಾಸಗಿ ಫ್ಯಾಕ್ಟರಿಗೆ ಕೂಡ ಅದು ಟೆಂಡರ್ ಆಗಿದೆ ಅಂತೇಳಿ ಕೇಳ್ಪಟ್ಟಿದ್ದೀವಿ. ಬಟ್ ಒಂದು ಆ ವಿಡಿಯೋ ನೋಡಿದ್ವಿ ನಾವು, ಅತಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಮೊಲಾಸಸ್ನ ಸೋರಿಕೆ ಆಗ್ತಾ ಇದೆ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ ಆಡಳಿತ ಮಂಡಳಿಯಾಗ್ಲಿ ಕಂಡು ಕಾಣದ ಹಾಗೆ ಕೂತಿದ್ದಾರೆ. ರೈತರ ಪ್ರತಿಯೊಬ್ಬರ ರೈತನ ಆದಾಯದ ಮೂಲವಾಗಿ ಇರ್ತಕ್ಕಂಥ ಎಥನಾಲ್ ಪ್ರೊಡಕ್ಷನ್ ಮಾಡ್ಲಿಕ್ಕೆ ಬೇಕಾದಂಥ ಮೊಲಾಸಸ್ ಕಣ್ಮುಂದೆನೆ ಹಾನಿ ಆಗ್ತಾ ಇದೆ. ಅದೆಲ್ಲ ಮೋರಿ ಚರಂಡಿ ಸೇರ್ತಾ ಇದೆ. ಇದ್ರ ಬಗ್ಗೆ ಕ್ರಮನೇ ತಗಂತಲ್ಲ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನನಗೆ ಇದ್ರ ಬಗ್ಗೆ ಮಾಹಿತಿ ಬಂದ ತಕ್ಷಣ ಕೂಡಲೇ ನಾನು ಜಿಲ್ಲಾಧಿಕಾರಿ ಸಂಪರ್ಕ ಮಾಡಬೇಕು ಅಂತ ದೂರವಾಣಿ ಮುಖಾಂತರ ಸಂಪರ್ಕಕ್ಕೆ ಹೋದೆ. ಅವರು ಯಾವ ಕಾರ್ಯದಲ್ಲಿದ್ರೇನೋ ಫೋನ್ ರಿಸೀವ್ ಮಾಡಲಿಲ್ಲ. ಆಮೇಲೆ ನಾನೇನು ಮಾಡಬೇಕು, ಸುಮ್ಮ ಕೂರೋನಲ್ಲ, ನಾನು ಫೋನ್ ಮಾಡಬೇಕು ಆದರೆ ಸುಮ್ಮ ಕೂರೋನಲ್ಲ. ನಾನು 19ನೇ ತಾರೀಕೆ ಅವತ್ತೇ ಕಬ್ಬು ನಿರ್ದೇಶಕರಿಗೆ ಮತ್ತು ಸಕ್ಕರೆ ಕಾರ್ಖಾನೆಯ
ಚೀಫ್ ಸೆಕ್ರೆಟರಿ, ಕಾರ್ಯದರ್ಶಿಗಳು,
ಕಾರ್ಯದರ್ಶಿಗಳಿಗೆ, ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳಿಗೆ, ಆಮೇಲೆ ಜಿಲ್ಲಾಧಿಕಾರಿಗಳಿಗೆ, 3 ಜನಕ್ಕೂ ನಾನು ಅವತ್ತೇ, ಆಮೇಲೆ ಜಿಲ್ಲಾ ಕೈಗಾರಿಕಾ ಇಲಾಖೆ 4 ಜನಕ್ಕೂ ಅವತ್ತೇ ನಾನು ಪತ್ರ ಬರಿತೀನಿ.
ಓಕೆ,
ಆ ಪತ್ರ ಏನಂದ್ರೆ ಇಷ್ಟೇ ನಾನು ಹೇಳ್ತಾ ಇರೋದು, ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಕನಿಷ್ಠ 1,500 ಟನ್ ಹಾಳಾಗಿದೆ. 11,400 ರೂಪಾಯಿ ಅಂದರೆ 1.5 ಕೋಟಿ ಮೇಲೆ ಲಾಸ್ ಆಗೈತೆ. ಕೇಳಬಾರ್ದ ಇದನ್ನ ನಾವು?
ನಮ್ಮ ರೈತರ ದುಡ್ಡು, ಹೌದು, ಸಾರ್ವಜನಿಕರ ದುಡ್ಡು.
ರೈತರ ದುಡ್ಡು, ನನ್ನ ದುಡ್ಡು ಇರ್ತದೆ, ನಿಮ್ಮ ದುಡ್ಡು ಇರ್ತದೆ, ನಿಮ್ಮ ವಾಹಿನಿ ಚಾಲದ ಇದರಲ್ಲಿ ಕೆಲಸ ಮಾಡೋಂಥ ಎಲ್ಲರದ್ರಲ್ಲೂ ಇರ್ತದೆ. ಇದನ್ನು ನಾವು ಕೇಳಬಾರ್ದ? ನನ್ನ ಮನಸ್ಸು ತಡೆದಿದ್ದೀನಿ, ನಾನು ವಿಚಾರಣೆ ಮಾಡಿ ಇದು ಏನು ಆಗ್ಬೋದು, ಏನು ಸರಿ ಮಾಡಿಸ್ಬೋದು ಅಂತ ನಾನು ಹೇಳ್ತಾ ಇರೋದು. ಇದನ್ನು ಹಣಕಾಸಿನ ವಿಭಾಗ, ತಾಂತ್ರಿಕ ವಿಭಾಗ, ಇವರು ತಾಂತ್ರಿಕ ವಿಭಾಗದಲ್ಲಿ 5 ಜನ 6 ಜನ ಇಂಜಿನಿಯರ್ಗಳನ್ನ ತಕೊಂಡು ಈ ಆರ್ಬಿಟೆಕ್ ಮೇಲೆ ಗುತ್ತಿಗೆ ಕೊಟ್ಟ ಮೇಲೆ ಅವ್ರೇನು ಅವಶ್ಯಕತೆನೇ ಇರಲ್ಲ. ಇವು ಇಟ್ಕೊಳ್ಳಿ, ಏನೋ ತಪ್ಪು ಮಾಡಿದ್ರೆ ಇವರು ಅದನ್ನು ಸರಿ ಮಾಡೋಕ್ಕೆ ಅಂತ ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ ಒಬ್ರನ್ನ.
ಹೌದು, ಸರಿಪಡಿಸೋದಕ್ಕೆ
ಇವರು ಅದನ್ನು ಬಿಟ್ಬಿಟ್ಟು 5 ಜನ 6 ಜನ ಇಟ್ಕೊಂಡು ಈ ಥರ 1.5 ಕೋಟಿ ಲಾಸ್ ಮಾಡೋಕ್ಕೆ ನೀವೇನಕ್ಕೆ? ಅದಕ್ಕೆ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ, ಈ ಕೂಡಲೇ ಅವ್ರದ್ದು ಏನಿದೆ ಸಂಬಳ ಅಂದು ಹಿಡ್ದು ಮತ್ತು ಹಿಂದಿನ 5 ತಿಂಗಳದಿಂದ ಹಿಡ್ದು ಎಲ್ಲಾನು ಮುಟ್ಕ 3 ಜನ ಅಧ್ಯಕ್ಷರು, ಮಂಗಲ್ದಾಸ್ MD ಅವರು, cdgangadhar ಅಧ್ಯಕ್ಷರು, ಆಮೇಲೆ ಅಪ್ಪ ಸಾಹೇಬ್ ಪಾಟೀಲ್ ತಾಂತ್ರಿಕ ವ್ಯವಸ್ಥಾಪಕರು, 3 ಜನದನ್ನ ಫ್ಯಾಕ್ಟ್ರಿ ಒಳಗೆ ಬರ್ದಂಗೆನೆ ಅವ್ರನ್ನ ಅಮಾನತಲ್ಲಿಟ್ಟು ಮುಟ್ಟುಗೋಲು ಹಾಕೊಂಡು ತನಿಖೆ ಮಾಡಿದ್ರೆ ನಿಮಗೆ 100ಕ್ಕೆ 100 ರಿಪೋರ್ಟ್ ಸಿಗುತ್ತೆ.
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 ಸೊ ಅಂದ್ರೆ ಸರಾಸರಿ 1.5 ಕೋಟಿಗಿಂತ ಹೆಚ್ಚು ನಮ್ಮ ಮೈಶುಗರ್ ಕಾರ್ಖಾನೆಗೆ ಮೊಲಾಸಸ್ನ ಸೋರಿಕೆಯಿಂದ ಆಗಿದೆ ಅಂತ ನೀವು ಹೇಳ್ತೀರಿ.
ಆಗಿದೆ ಆಗಿದೆ, ಖಂಡಿತ ಆಗಿದೆ, ಖಂಡಿತ.
ಖಂಡಿತ ತಮ್ಮ ಹತ್ರ ದಾಖಲೆಗಳಿದಾವೆ, ವಿಡಿಯೋಗಳು ನೋಡಿದಾಗ ಅದು ಅನ್ಸ್ತದೆ.
ಈಗ ನಾನು ಹೇಳೋದು ಏನಂದರೆ ಇಷ್ಟೇನಿದೆ, ಸಿಂಪಲ್ ಲಾಜಿಕ್. 17/9/2025ರಲ್ಲಿ ಎಷ್ಟಿತ್ತು? 5490 ಇತ್ತು ಅಂದ್ಕೊಳ್ಳಿ, 5400 ಇತ್ತು. ಇವ್ರು ಮಾರಕ್ಕೆ ಹೋಗಿದ್ದು 5000 ಟನ್ನು, 5400 ಇತ್ತು. ಈ 5400ರಲ್ಲಿ ಈಗ 5400ರಲ್ಲಿ ನೀವು ಇವರು 15 ಟನ್ನು ಹೊಂಟೋಗಿದೆಯೋ 20 ಟನ್ ಹೊಂಟೋಗಿದೆಯೋ ಮಿಕ್ಕಿದ್ದಿರ್ಬೇಕಲ್ಲ. ನಾನು ಆರೋಪ ಮಾಡ್ತೀನಿ, ನನಗೆ ರೈತರ ಬಗ್ಗೆ ಕಾಳಜಿ ಇದೆ, ಕಾರ್ಖಾನೆ ಬಗ್ಗೆ ಕಾಳಜಿ ಇದೆ, ನಾನು ಆರೋಪ ಮಾಡ್ತೀನಿ. ನಾನು ಆರೋಪ ಮಾಡಿದ್ಮೇಲೆ ನೀವು ಪ್ರೂವ್ ಮಾಡ್ಬೇಕು ನೀವು.
ಹೌದು,
ನಾನು ಇಷ್ಟು ಆರೋಪ ಮಾಡಿದ್ರು ಒಂದು ಪ್ರೂವ್ ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಕಾರ್ಖಾನೆಯ ಆಡಳಿತದ ಸರ್ಕಾರದ ಕೈಲೂ ಆಗಿಲ್ಲ, ಜಿಲ್ಲಾಡಳಿತದ ಕೈಲಿ ಮೊದಲೇ ಆಗಲ್ಲ.
ಓಕೆ, ದುರಸ್ಥಿತಿ ಬಂದಿದೆ.
ಆ ಥರ ದುರಸ್ತಿ ಇದೆ,
ಈಗ ತಾವ್ ಹೇಳಿದ್ರಿ MD ಮತ್ತೆ ಅಧ್ಯಕ್ಷರು ಮತ್ತೆ ಅಪ್ಪ ಸಾಹೇಬ್ ಪಾಟೀಲ್ ತಾಂತ್ರಿಕ ವಿಭಾಗದ ಮುಖ್ಯಸ್ಥರು ಪ್ರಮುಖವಾಗಿ ಅವ್ರದೇ ನಿರ್ಣಯ ಅಂತ. ಇತ್ತೀಚೆಗೆ ಒಂದು ನಮ್ಮ ವಿಚಾರಕ್ಕೆ ಗಮನಕ್ಕೆ ಬಂದೇನಪ್ಪ ಅಂದ್ರೆ, CM ಅವರ ಆದೇಶಕ್ಕೆ ಕೂಡ ಇವರು ಕಿಮ್ಮತ್ತು ಕೊಡ್ತಾ ಇಲ್ಲ, ಆದೇಶವನ್ನು ಉಲ್ಲಂಘನೆ ಮಾಡಿ ಇವರು ನೇಮಕಾತಿ ಪ್ರಕ್ರಿಯೆ ಇರ್ಬೋದು, ಹಲವಾರು ಕ್ರಮಗಳನ್ನ ತಗೊಂಡಿದ್ದಾರೆ ಅಂತೇಳಿ. ಇದ್ರ ಬಗ್ಗೆ ತಮ್ಮ ಹತ್ರ ಏನಿದೆ ಸರ್ ದಾಖಲಾತಿ?
ಖಂಡಿತ ದಾಖಲಾತಿ ಇದೆ. ಇಲ್ಲಿ ನೋಡಿ, ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ, ಕರ್ನಾಟಕ ಸರ್ಕಾರ
ಹಾ, ಹೌದು, ಸರ್ಕಾರದ ಕಾರ್ಯದರ್ಶಿಗಳು.
ಈಗ ಇದನ್ನ ನಾನು ಮಾಡ್ಕೊಂಡು ಮನೇಲಿ ಪ್ರಿಂಟ್ ಹಾಕ ಬಂದರೆ ನನ್ನ ಮೇಲೆ ನೀವು ಕ್ರಮ ತಗೋಬೋದು ಅಲ್ವಾ?
ಹೌದು ಹೌದು.
ಅಲ್ಲಿಲ್ಲ ಅಂದರೂ ನೀವು ಅಧಿಕಾರಿ ಮೇಲೆ ನಾನು ಮಾನನಷ್ಟ ಮೊಕದ್ದಮೆ ಕೇಸ್ ಹೂಡ್ಬೋದು. ಕ್ರಮ ತಗೊಳ್ಳಿ ಅಂತ 30/8/2025ರಲ್ಲಿ ಈ MD ಅವರಿಗೆ 4 ಸತಿ ಅರ್ಜಿ ಬರೆದವ್ರೆ. ಯಾವಾಗಿಂದ 10/6, ಆಮೇಲೆ 4/8, 30/8, ಇಷ್ಟು ಸಾರಿ ಅವ್ರಿಗೆ ಅರ್ಜಿ ಬರೆದ್ರೂ ಅವ್ರ ಉತ್ತರನೇ ಇಲ್ಲ ಅಂದರೆ ಅಲ್ಲಿಗೆ ಏನು ಅರ್ಥ ಅಂತ ನನ್ನ ಪ್ರಶ್ನೆ.
ಯಾರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ.
4 ಸತಿ ಅಲ್ಲಿ ನಡೆದಿರೋ ಅವ್ಯವಹಾರದ ಬಗ್ಗೆ ಅಪ್ಪ ಸಾಹೇಬ್ ಪಾಟೀಲ್ ಇರ್ಬೋದು, MD ಅವ್ರ ಮೇಲೂ ಆರೋಪ ಇದೆ, ಇದನ್ನೆಲ್ಲ ನೀವು ಯಾವ ಥರ ಇದು ಮಾಡ್ತಾ ಇದ್ದೀರಿ? ಸರ್ಕಾರ ಕೇಳಿದ್ರು ನೀವು ಸರ್ಕಾರಕ್ಕೂ ವರದಿ ಕೊಡ್ತಾ ಇಲ್ಲ. ಸರ್ಕಾರಕ್ಕೆ ವರದಿ ಕೊಟ್ಟರೆ ಅದು ನೋಡಿ, ನಾವು ಹೇಳ್ತಾ ಇರೋದು ವರದಿನ ಕೊಡೋಕೆ ಅದ್ಯಾಕೆ ಬಹಿರಂಗವಾಗಿ 12 ಕೋಟಿ ಲಾಭ ಬಂತು ಅಂತ ಮೈಕ್ ಹಿಡ್ಕ ಹೇಳ್ತೀರಿ MD ಅವರು ಮತ್ತು ಅಧ್ಯಕ್ಷರು. ನೀವು ಸರ್ಕಾರಕ್ಕೆ ನಾವೇನು ತಪ್ಪು ಮಾಡಿಲ್ಲ ಅನ್ನೋದನ್ನ ಬಹಿರಂಗವಾಗಿ ಮಾಧ್ಯಮ ಮುಖಾಂತರ ತಿಳಿಸಿ ಪ್ರೆಸ್ ಮೀಟ್ ಮಾಡಿ. ನೀವ್ಯಾಕೆ ಕಾಟಾಚಾರಕ್ಕೆ ಯಾಕೆ 45 ದಿವಸದಲ್ಲಿ ನಾವು ತನಿಖೆ ಮಾಡ್ತೀವಿ ಅಂತ ಏಕಸದಸ್ಯ ಆಯೋಗ ರಚನೆ ಮಾಡಿದ್ರಿ?
ಪತ್ರಿಕೆ ಒಳಗಡೆ ಬಿಡುಗಡೆ ಮಾಡಿ, ಪತ್ರಿಕೆ ಒಳಗೆ ಬಿಡುಗಡೆ ಮಾಡಿ. ಓಕೆ,
ನಿಮ್ಗೆ ಅಧಿಕಾರ ಇದೆಯಾ? ನಾನು ಕೇಳೋದು MD ಅವರಿಗೆ ಇದನ್ನ ಮಾಡೋಕೆ ಅಧಿಕಾರನೇ ಇಲ್ಲ. ಏಕಸದಸ್ಯ ಪೀಠ ರಚನೆ ಮಾಡೋಕ್ಕೆ MD ಅವ್ರಿಗೆ ಅಧಿಕಾರ ಇಲ್ಲ.
ಸರ್ಕಾರದಂತಲ್ಲಿ ಆಗ್ಬೇಕಂತ ಕಾರ್ಯಕ್ರಮ ಇದು.
ಹೌದು, ನಿಮ್ಗೆ ಅಧಿಕಾರ ಇಲ್ದಿರೋ ಕೆಲಸ ಯಾಕೆ ಮಾಡ್ತೀರಾ?
ಹೌದು,
ಅಧಿಕಾರ ಇರೋ ಕೆಲಸ ಮಾಡ್ದೇನೆ ಬರೀ ನೀವು ಅಧ್ಯಕ್ಷರು ಏನು ಬರೆದು ಕಳಿಸ್ತಾರೆ ಅದಕ್ಕೆ ಸೈನ್ ಹಾಕ್ತಾರೆ MD ಅಷ್ಟೇ.
MD ಅವರು. ಈಗ ನೀವು ಹೇಳ್ತಾ ಇರೋದು ಕೇಳಿದ್ರೆ ನನಗೊಂದು ಒಂದ್ ಸಾಲ ಜ್ಞಾಪಕ ಬರ್ತೈತೆ.
ಹಾಂ,
ಸಾರ್ವಜನಿಕರಿಗೆ ಲಾಭ, ಸರ್ಕಾರಕ್ಕೆ ಲಾಸ್. ಅಂದ್ರೆ ಸಾರ್ವಜನಿಕರಿಗೆ ಲಾಭ ಕೊಡ್ತಾ ಇಲ್ಲ ಇವರು, ಬರೀ ಡಾಕ್ಯುಮೆಂಟೇಶನ್ ವರ್ಕ್ ಅಲ್ಲಿ ಮಾತ್ರ ಇವರು ಸರ್ಕಾರಕ್ಕೆ ಲಾಸ್ ಅಂತ ತೋರ್ಸೋದು, ಸಾರ್ವಜನಿಕರಿಗೆ ಲಾಭ ಬಂದಿದೆ ಅಂತ ಹೇಳಿಕೆ ಮಾಡೋದು, ಮತ್ತೆ ಸರ್ಕಾರಕ್ಕೆ ಟಿಪ್ಪಣಿ ಕೊಡೋದು, ಇಷ್ಟು ದುಡ್ಡು ಶಾರ್ಟೇಜ್ ಆಗಿದೆ, ರೈತರಿಗೆ ನಾವು ಪೇಮೆಂಟ್ ಕೊಡಬೇಕು, ಮತ್ತೆ ಕೊಡಿ ಅಂತ ಹೇಳಿ ದುಡ್ಡು ತರೋದು. ಇವೆಲ್ಲವನ್ನು ಅಕ್ರಮ ಮಾಡ್ಲಿಕ್ಕೆ ನೇರವಾಗಿ ನಮ್ ನೇರವಾಗಿ ಚಿತ್ರಣ ಕಾಣ್ತದೆ ಅಂತ ನಾನು ಅನ್ಕೋತೀನಿ. ಏನಂತೀರ ಇದ್ರ ಬಗ್ಗೆ?
ಖಂಡಿತ ಇದಕ್ಕೆ ಸಣ್ಣದು ಒಂದು ಉದಾಹರಣೆ ಕೊಡ್ತೀನಿ. ನಗರಸಭೆದು ಸುಮಾರು ಒಂದೇ ಅಂದಾಜು ಮೇಲೆ ಹೇಳ್ತೀನಿ ನಾನು, ಒಂದೇ 2300 400 ಒಂದು ಸಂತಾನ ಹರಣ ಮಾಡೋಕ್ಕೆ ನಾಯಿಗಳಿಗೆ ನಗರಸಭೆಯಿಂದ ಚಾರ್ಜ್ ಮಾಡ್ತೀವಿ.
ಹೌದು,
ಈಗ ನಾವು ಒಂದು 35 ಸದಸ್ಯರುಗಳು ಇರ್ತೀವಿ ಅಂದ್ಕೊಳ್ಳಿ, ಒಂದೊಂದು ವಾರ್ಡಲ್ಲಿ 200 200 ನಾಯಿ ಹಿಡಿದು ಮಾಡಿದ್ದೀವಿ ಅಂತ. ನಾವು ಯಾವ ನಾಯಿ ಹಿಡ್ಕೊ ಹೋಗಿ ನೋಡ್ತೀವಿ ಇಂಥದ್ದಾಗಿದೆಯಾ ಆಗಿಲ್ವಾ ಅಂತ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಅದರಲ್ಲಿ ಹಗರಣ ನಡೆದೇ ನಡೆದಿರ್ತದೆ. ಉದಾಹರಣೆಗೆ ಇವ್ರು ಮಾಡೋದೇ ಹೆಂಗೆ, ನಾವು ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದೀವಿ ನಾಯಿಗಳಿಗೆಲ್ಲ, ಇನ್ನೂ ಹೆಚ್ಚು ನಾಯಿ ಬಿದ್ದೇವೆ, ಅದೇ ಥರ ಇವರು ಫ್ಯಾಕ್ಟ್ರಿ ಉದ್ಧಾರ ಮಾಡ್ಬಿಟ್ಟಿದ್ದೀವಿ ಅಂತ ಜನ ಮುಂದೆ ತೋರಿಸೋದು. ಆದರೆ ಇಲ್ಲಿ ಲಾಭನ ಇವರು ಕಳ್ಳರು ಮಾಡ್ಕೊತಾ ಇರೋದು.
ಲಾಭ ಆಗಿದೆ,
ನೀವು ನನ್ನ ಒಂದೊಂದು ಪ್ರಶ್ನೆಗೂ ಇವತ್ತವರೆಗೂ ನಿಮ್ಮ ವಾಹಿನಿ ಮುಖಾಂತರ ಕೇಳಿರೋ ಪ್ರಶ್ನೆಗೆ ಇವರು ಉತ್ತರ ಕೊಟ್ಟಿಲ್ಲ, ಕೊಡೋದು ಇಲ್ಲ, ಇವ್ರ ಕೈಲಿ ಕೊಡೋಕ್ಕೂ ಆಗಲ್ಲ. ಯಾಕೆ ಅಂದರೆ ಅವ್ರ ಹತ್ರ ಸುಳ್ಳದೆ, ನನ್ನ ಹತ್ರ ಸತ್ಯ ಅದೆ.
ಸತ್ಯ ಇದೆ. ಸೊ ಈಗ ಇವೆಲ್ಲ ನೋಡ್ತಾ ಇದ್ರೆ ರೈತರ ಪಾಡು ಅಯೋಮಯ ಆಗ್ಬಿಟ್ಟಿದೆ ಅವತ್ತು. ಮೈಶುಗರ್ಗೆ ವರ್ಷಾನುಗಟ್ಟಲೆ ಹಲವಾರು ಸರ್ಕಾರಗಳು ಬಂದರೂ ಕೂಡ, ಕೋಟ್ಯಾನುಗಟ್ಟಲೆ ಅನುದಾನ ಕೊಟ್ಟರು ಕೂಡ ಇದನ್ನ ಸರಿಪಡಿಸಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಅತ್ಯಂತ ಲಾಭದಾಯಕವಾಗಿ ನಮ್ಮ ಜಿಲ್ಲೆಯಲ್ಲೇ ಉದಾಹರಣೆಗಳು ತುಂಬಾ ಇದಾವೆ, ತುಂಬಾ ಚೆನ್ನಾಗಿ ನಡೀತಾ ಇದಾವೆ. ಇನ್ನೊಂದು ದಿಕ್ಕಿನಲ್ಲಿ ನೋಡಿದ್ರೆ ನಮ್ಮ ಮೈಶುಗರ್ 4-6 ವರ್ಷ ಅಲ್ಲ, 10, 20, 30 ವರ್ಷ, 50 ವರ್ಷದಿಂದ ಕೂಡ ನೀವೆಷ್ಟೇ ಹಣ ಅನುದಾನ ಕೊಟ್ಟರು ಕೂಡ ಲಾಸ್, ಲಾಸ್, ಲಾಸ್. ಇದರ ಮೂಲ ಉದ್ದೇಶ ಇಲ್ಲಿ ಯಾರೋ ಒಂದು ಸಮರ್ಪಕವಾದಂತ ಒಂದು ತಂಡವನ್ನು ಕಟ್ಕೊಂಡು ಬರೀ ಹಗರಣಗಳನ್ನ ಮಾಡ್ಲಿಕ್ಕೆ ಅಂತ ಇಟ್ಕೊಂಡಿದಾರ ಮೈಶುಗರ್ನ. ಹಾಗಾದ್ರೆ
ಈಗ ನಾನು ಸತ್ಯವಾದ ಯಾರು ನಿಜವಾದ ರೈತ ನಾಯಕರಿರ್ತಾರೆ ಅವ್ರ ಬಗ್ಗೆ ನಾನು, ಅವ್ರು ಕೆಲವು ರೈತ ನಾಯಕರು ಸರ್ಕಾರಕ್ಕೂ ಪತ್ರ ಬರೆದಿದ್ದಾರೆ.
ಓಕೆ,
ನನ್ನಂತಾನೆ ನಾನು ಒಬ್ಬನೇ ಮಾಡ್ತಾಯಿದ್ದೀನಿ ಅಂತ ನಾನು ಎಲ್ಲೂ ಅದನ್ನು ಇದು ಮಾಡ್ಕೊಳ್ಳಲ್ಲ. ಅವರು ಮುನ್ನೆಲೆ ಬರದೇ ಇರ್ಬೋದು. ಆದರೆ ಕೆಲವು ನಕಲಿ ರೈತರು ಏನು ಮಾಡಿದ್ದಾರೆ, ಇದನ್ನು ತಪ್ಪು ತಿಳ್ಕೊಬಾರ್ದು. ನಾನು ನಕಲಿ ಅನ್ನೋದು ಏನಕ್ಕೆ ಬಳಸ್ತೀನಿ ಅಂದರೆ, ಕಾರ್ಖಾನೆ ರೈತರಿಗೆ ಪೇಮೆಂಟ್ ಕೊಡಿಸ್ತೀವಿ ಅನ್ನೋ ಕಮಿಷನ್ ಹೊಡೆಯೋ ರೈತರಿಗೆ ಹೇಳ್ತಾ ಇದ್ದೀನಿ ನಾನು, ನಕಲಿ ರೈತರು ಅಂತ. ಈಗ ಒಬ್ಬ ಅವಿದ್ಯಾವಂತ ರೈತ ಅವನು ಹೆಂಗೋ ಬಂದ್ಬಿಟ್ರೆ ಸಾಕನಪ್ಪ ನನಗೆ ಯಾಕಪ್ಪ ಅನ್ನೋ ರೇಂಜ್ಗೆ ಇರ್ತಾನೆ.
ಕಬ್ಬು ದುಡ್ಡು ಬಂದ್ರೆ ಸಾಕು ನನಗೆ.
ಬಂದರೆ ಸಾಕನೋ, ನನಗೆ ಬದುಕರು ಸಾಕನೋ, ನಮ್ಗೆ ಯಾಕೆ ಹೋರಾಟ ಅನ್ನೋ ರೇಂಜ್ಗೆ ಇರ್ತಾರೆ ಅವರು.
ಅಯ್ಯೋ ಹೌದು,
ಅಂಥ ರೈತನಿಗೆ ಇವ್ರು ಏನು ಮಾಡ್ತಾರೆ ಅಂದರೆ, ಅಂಥ ರೈತನ ಹೋಲ್ಡ್ ಮಾಡ್ಕೊ ಹೋಯ್ತಾರೆ ಇವರು. ಅಂಥವ್ರು ಕೊಡೋದಿಲ್ಲ ಇವರು. ಯಾರು ಕಮಿಷನ್ ಕೊಡ್ತಾರೆ ಅಂಥವ್ರಿಗೆ ಕೊಟ್ಬಿಡ್ತಾರೆ. ಈಗ 1,000 ಜನಕ್ಕೆ ಹಣ ಬಿಡುಗಡೆ ಮಾಡಬೇಕು, ಎಷ್ಟು ಜನಕ್ಕೆ ಮಾಡಿದ್ದಾರೆ? 10ನೇ ತಾರೀಕಿಂದ ಹಣ ಹಾಕ್ತೀನಿ ಅಂದರು. 10 ಕೋಟಿನ ಇವರು ಯಾಕೆ ಮಡಿಕೊಳ್ಳಿಲ್ಲ? ಯಾಕೆ ಮತ್ತೆ ಆರ್ಬಿಟೆಕ್ ಕಂಪ್ನಿ ಕೊಟ್ಟರು?
ಇವ್ರಿಗೆ ರೈತರಿಗಿಂತ ಆರ್ಬಿಟೆ ಕಂಪ್ನಿನೇ ಮುಖ್ಯ ಆಯ್ತು.
ಕಂಪ್ನಿನೇ ಮುಖ್ಯ ಆಯಿತು. ಆ ಕಂಪ್ನಿ ಕೊಟ್ಟ ಮೇಲೂ ಆ ಕಂಪ್ನಿಯವ್ರಿಗೆ ಮಲಾಸಸ್ ಟ್ಯಾಂಕು ಮೊದಲೇ ಸರಿಪಡಿಸ್ಕೋಬೇಕು, ಸ್ವಚ್ಛತೆ ಮಾಡಬೇಕು, ಎಲ್ಲಿ ಬಿರುಕಿದೆ ಅಂತ ಕಂಡುಹಿಡಿಯೋಕ್ಕಾಗ್ಲಿಲ್ವ ಅವ್ರಿಗೆ?
ಹೌದು, ಪರಿಶೀಲನೆ ಮಾಡ್ಬೇಕಿತ್ತು ಅವರು. ಹೌದು,
ಅದಕ್ಕೆ ಅಂತಲೇ 2 ತಿಂಗಳು ಟೈಮ್ ತಗೋತಿರಲ್ಲ ನೀವು
ಆನ್ಯುವಲ್ ಮೇಂಟೆನೆನ್ಸ್ ಅಂತೇಳಿ.
ಅಲ್ವಾ?
ಹೌದು,
ಮತ್ತೇನಿದೆಲ್ಲ ನಮ್ಮ ದುರದೃಷ್ಟನ ಇಲ್ಲ ನೀವು ಕೆಲಸ ಮಾಡಿದ್ದೀವಿ ಅಂತಲೇ ಈಗ ಹೇಳಿದ್ನಲ್ಲ ನಿಮಗೆ, ನಾಯಿಗೆ ಚಿಕಿತ್ಸೆ ಮಾಡಿದ್ದೀವಿ ಅಂತ, ಸಂತಾನಹರಣ ಮನೆ ನೀವು ಮಾಡಿದ್ದೀವಿ ಅಂತ ಫೈನ್ ಆಗಿದೆ ಮಾಡಿ ನಾಳೆ ಬಂದು ಎತ್ಬಿಡ್ತೀವಿ ಮಾಡ್ಬಿಡ್ತೀವಿ ಅಂತ ಈ ಥರ ಮಳೆ ಹೊಡ್ಕೊಂಡು ಮಳೆ ಹೊಡ್ಕೊಂಡು ಎಲ್ಲ ಅಧಿಕಾರಿಗಳು ಓತ್ಲ ಹೊಡ್ಕೊಂಡು, ನನ್ನ ಪ್ರಕಾರ ಕೆಲವೊಂದು ಕಂಡೀಷನ್ ಹಾಕಿ ಖಾಸಗಿ ಕೊಡೋದು ಉತ್ತಮ.
ನಂಗೆ ಚಿಕಿತ್ಸೆ ನಾವು ರಿಪೇರಿ ಮಾಡಿದ್ದೀವಿ, ಎಲ್ಲ ಫೈನ್ ಆಗಿದೆ, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಕೆಲವೊಂದು ಕಂಡೀಷನ್ ಇದೆ. ಯಾವ ರೀತಿ? ಕಬ್ಬು ಬರೋಂಥ ಜಾಗ, ಸಕ್ಕರೆ ಹೋಗುವಂಥ ಜಾಗ, ಹರಿಯುವಂಥ ಜಾಗ, ಮಲ ಶೇಖರಣೆ ಮಾಡೋಂಥ ಜಾಗ, ಇಷ್ಟು ಮಾತ್ರ
ಖಾಸಗಿ ಒಪ್ಪಂದ ಮಾಡ್ಕೊಂಡು ಕೊಡ್ಬೋದು ಅಂತ ಹೇಳ್ತಾರೆ.
ಕೊಡಬೇಕು.
ಓಕೆ,
ಆದರೆ ಹೆಸರು ಇದೆ, ಬೇರೆ ಏನು ಬದಲಾಗಲ್ಲ.
ಮೈ ಶುಗರ್
ಮೈಶುಗರೇ ಮೈಶುಗರನೇ, ರಾಜ ರಾಜನೇ. ಈ ಇದನ್ನ ಎಲ್ಲರೂ ಒಪ್ಕೊಂತಾರೆ, ನಕಲಿ ರೈತರು ಒಪ್ಕೊಳ್ಳಲ್ಲ. ಕಮಿಷನ್ ಹೊಂಟಾಯ್ತದಲ್ಲ, ಖಾಸಗಿ ಹೋದ್ರೆ ಅವ್ನು ನ್ಯಾಯವಾಗಿ ನಡೆಸ್ತಾನೆ, ಲಾಭ ಬರ್ತದೆ, ರೈತರಿಗೆ ದುಡ್ಡು ಕೊಡ್ತಾನೆ, ಗೌರ್ಮೆಂಟ್ ಕೊಡ್ತಾನೆ.
ಪೇಮೆಂಟ್ ಕೊಡ್ತಾನೆ ಕರೆಕ್ಟಾಗಿ. ಹೌದು,
ನನ್ನಂಥ ರೈತರ ಮಕ್ಳಿಗೆ, ನಮ್ಮ ತಾತಿರಂಥ ಅಪ್ತಿರಂಥ ಮಕ್ಳುಗಳಿಗೆ ಅವ್ರಿಗೆ ದುಡ್ಡು ಸಿಗ್ತದೆ, ಆರಾಮಾಗಿ ಹಬ್ಬ ಮಾಡ್ತಾರೆ, ಆರಾಮಾಗಿ ಜಾಲಿಯಾಗಿರ್ತಾರೆ. ಆದರೆ ಈ ಮಧ್ಯವರ್ತಿಗಳಿಗೆ ಸಿಗಲ್ವಲ್ಲ, ಅದರಿಂದ ಮಧ್ಯವರ್ತಿಗಳಿಗೆ ದುಡ್ಡು ಹೋಗ್ಬೇಕು ಅಂತಲೇ ಸಕ್ಕರೆ ಕಾರ್ಖಾನೆನ ನಡೆಸ್ತಾ ಇದ್ದಾರೆ.
ಇಲ್ಲಿ ರೈತರು ಉದ್ಧಾರ ಆಗ್ಬೇಕು ಅಂತಿಲ್ಲ.
ಯಾವುದೇ ಕಾರಣಕ್ಕೂ ಇಲ್ಲ. ತೋರಿಸಿ, ನಾನು ಸಕ್ಕರೆ ಕಾರ್ಖಾನೆಯಲ್ಲಿ ಒಬ್ಬ ರೈತ, ನಾನು 4 ಎಕರೆ ಕಬ್ಬು ಬೆಳೆದು ನಾನು ಒಳ್ಳೆ ದುಡ್ಡು ಮಾಡಿದ್ದೀನಿ ಕಣಪ್ಪ, ನನಗೆ ಸಕ್ಕರೆ ಕಾರ್ಖಾನೆಯಲ್ಲಿ ನನಗೆ ಇದಾಗಿದೆ ಅಂತ ಇನ್ ಟೈಮ್ ದುಡ್ಡು ಬಂದು. ಈಗ ನಾನು ಹೇಳೋದು ನೋಡಿ, ಇವತ್ತು ಕಬ್ಬು ಹೊಡಿತೀರಿ, 30 ದಿವ್ಸಕ್ಕಿಂತ ಯಾಕೆ ಪೇಮೆಂಟ್ ಮಡಿಕತ್ತೀರಿ ನೀವು?
ಹೌದು,
ಕೊಡಿ, ಒಂದು ವಾರದಲ್ಲಿ ಕೊಡಿ.
ಖಾಸಗಿ ಕಾರ್ಖಾನೆ ಕೊಡ್ತಾ ಇದಾರಲ್ಲ ಈಗ ಆಲ್ರೆಡಿ.
ಖಾಸಗಿ ನಮ್ದು ಹೇಳ್ತಾ ಇದ್ದೀನಿ.
ಅದೇ ಇಲ್ಲೇ ಕೊಡಕ್ ಸಾಧ್ಯ ಆಯ್ತಾ ಇಲ್ಲ ಹಾಗಾದ್ರೆ?
ಇಲ್ಲ ಅಂದ್ರೆ ಬಡ್ಡಿ ಸೇರಿಸ್ಕೊಡ್ತೀರಾ ನೀವು?
ಹೌದು, ಸಾಲ ಮಾಡಿ ರೈತರು ವ್ಯವಸಾಯ ಮಾಡಿರ್ತಾರೆ ಖಂಡಿತ
ಅವರು ಬಡ್ಡಿ ಸಾಲ ಮಾಡೇ ತಂದೆ ನಿಮಗೆ ವ್ಯವಸಾಯ ಮಾಡಿರ್ತಾರೆ. ನಾನು ಕೇಳೋದು ಇದನ್ನೇ ಅಷ್ಟೇ. ನಾನು ನಿಜವಾದ ರೈತರು, ನಾನು ರೈತರ ಮಗನೇ, ನಾನು ರೈತರ ಪರನೇ, ರೈತರ ಮೇಲೆ ಕಾಳಜಿ ಇರೋದಕ್ಕೆ ಇಲ್ಲಿವರೆಗೆ ಬಂದಿದ್ದೀನಿ. ಆದರೆ ಮಂಡ್ಯದಲ್ಲಿ ನಕಲಿ ರೈತರು ಫುಲ್ಲು ನೆಲ ಕಚ್ಚೋವರೆಗೂ ಈ ವ್ಯವಸ್ಥೆ ಮುಂದುವರಿತಾ ಇರ್ತದೆ, ಮುಂದುವರಿತಾ.
ಮುಂದುವರಿತಾ ಇರ್ತದೆ. ಈಗ ನೀವು ಇಷ್ಟು ಹೋರಾಟಗಳನ್ನ ಮಾಡಿದಿರಿ ಶಿವಕುಮಾರ್ ಅವರ, ಈ ಹೋರಾಟಗಳ ಪ್ರತಿಫಲ ಏನು? ಈಗ ಆಗಿರುವಂತ ಕ್ರಮ ಏನ್ ಕ್ರಮ ಆಗಿದೆ?
ಈಗ ಇದೇ MD ಅವರು 45 ದಿವಸದಲ್ಲಿ 30/8/2025 ಆದೇಶ ಮಾಡ್ತಾರೆ, ಶ್ರೀ ಶ್ಯಾಮ್ ಪ್ರಸಾದ್ HC ಏಕಸದಸ್ಯ ಆಯೋಗ ಮಾಡೋಕ್ಕೆ. ಇವ್ರಿಗೆ ಆಯೋಗ ರಚನೆ ಮಾಡೋಕ್ಕೆ ಬರೋಲ್ಲ, ರಚನೆ ಮಾಡಿದ್ದಾರೆ.
ಓಕೆ,
ಈಗ ಆಲೇ 20 ದಿವಸ ಕಳೆದೋಗದೆ, ಇನ್ನು 15 ದಿವಸ ಇರ್ತದೆ. ಇನ್ನು 45 ದಿವಸ ಅಂತ ಹೇಳಿದ್ದಾರೆ. ಇವ್ರು ಇನ್ನೂ ಯಾವುದೂ ವಿಚಾರಣೆ ಮಾಡಿಲ್ಲ.
ತನಿಖೆ ಅಂತ ಹೆಸರಲ್ಲಿ ತನಿಖೆಯಲ್ಲೂ ಕೂಡ ಮತ್ತೆ ಲೂಟಿ ಮಾಡಬೇಕು ಅಂತಿದ್ದಾರೆ.
ಲೂಟಿ ಇವರು ಒಟ್ಟಿನಲ್ಲಿ ಏನು, ಈಗ ನಾನೊಬ್ಬ ತನಿಖಾಧಿಕಾರಿ ಅನ್ಕೊಳ್ಳಿ ಉದಾಹರಣೆಗೆ, ನನಗೆ ನಿಜವಾಗ್ಲೂ ಈ ದೇಶದ ಮೇಲೆ ಭಕ್ತಿ ಇದ್ರೆ, ಈ ರಾಜ್ಯದ ಮೇಲೆ ಭಕ್ತಿ ಇದ್ರೆ, ಈ ಜಿಲ್ಲೆ ಮೇಲೆ ಜಿಲ್ಲೆ ಋಣ ಇದ್ರೆ, ಏಯ್ ನನಗೇನು ಕೊಡಬೇಡಿ ಕಣ್ರಿ, ವಿತಿನ್ ಸ್ಪಾಟಿಗೆ ನನಗೆ ಆರ್ಡರ್ ಕಾಪಿ ಕೊಟ್ಟಿದ್ರೆ ವಿತಿನ್ ಸ್ಪಾಟಿಗೆ ಬರ್ತೀನಿ, ಯಾರ್ಯಾರು ಇದಕ್ಕೆ ಇದು ಮಾಡಿದ್ರೆ ಅವ್ರಿಗೆಲ್ಲ ನೋಟಿಸ್ ಕೊಡ್ಸುಮ, ಅವ್ರು ಕರ್ಕೊಂಡು ವಿಚಾರಣೆ ಮಾಡಮ್ಮ.
ಹೌದು,
45 ದಿವಸ ಯಾಕ್ರಿ, 30 ದಿವಸದಲ್ಲಿ ಮಾಡ್ತೀನಿ ಅನ್ಬೇಕಾಯ್ತು, ಇನ್ನೂ ಬರಲಿಲ್ಲ. ಆಲೇ ಆರ್ಡ್ರ್ ಆಗೋಗಿ ಇನ್ನೇನು ಇನ್ನೊಂದು 8 ದಿವಸ ಹೋದರೆ ಒಂದು ತಿಂಗಳಾಯಿತು, ಏನು ಯಾವ ಕ್ರಮನೂ ಇಲ್ಲ.
ಒಂದ್ ತಿಂಗಳಾದ್ರೂ ಕೂಡ ಇನ್ನೂ ಇದುವರೆಗೆ ಯಾವ ಕ್ರಮಗಳಿಲ್ಲ. ಶೋಕೇಸ್ ಮಾತ್ರ ಒಂದು ಫ್ರೇಮ್ ಮಾಡಿ ಇಡಬೇಕಷ್ಟೇ ಅದನ್ನ ಆರ್ಡರ್ ಕಾಪಿನ
ಆರ್ಡ್ರ್ ಅದೇ ಏನಂದರೆ ನನಗೇನೋ ಒಂದು ಕೊಡಬೇಕು, ಲೆಟ್ರು ಒಂದು ಮಾತಾಡಬೇಕು ಅಂತ ಕೊಟ್ಟವ್ರು ಅಷ್ಟೇ ಅಷ್ಟೇ ಅಷ್ಟೇ.
ಕೊಟ್ಟವರಷ್ಟೇ. ಏಕಸದಸ್ಯ ಪೀಠವನ್ನ ನೇಮಿಸಿದ್ದೀವಿ, ಅವರು ತನಿಖೆ ಮಾಡಿ 40 ದಿನದಲ್ಲಿ ವರದಿ ಕೊಡ್ತಾರೆ.
ನೇಮಿಸಿದ್ದೀವಿ,
ವರದಿ ಕೊಟ್ಟಂತೆ ಕ್ರಮ ಕೈಗೊಳ್ತೀವಿ, ಕೊಡ್ತೀವಿ, ವರದಿ ಕೊಡ್ತೀವಿ.
ಅದು 10 ವರ್ಷ ಆಗ್ಬೋದು ವರದಿ ಕೊಡ್ತೀವಿ, 10 ವರ್ಷ ಆಗ್ಬೋದು, ಹಾಂ ಅದು ಕೊಡ್ತೀವಿ.
ಈ ಇತ್ತೀಚೆಗೆ ಒಂದು ನೇಮಕಾತಿ ಪ್ರಕ್ರಿಯೆ ನಡೀತು ಅಂತ ಕೇಳ್ಪಟ್ಟೆ. ಈಗ ನೇಮಕಾತಿ ಪ್ರಕ್ರಿಯೆ ನಡೆಯುವಾಗ 20ಕ್ಕೂ ಹೆಚ್ಚು ಕಾರ್ಮಿಕರನ್ನ ನೇಮಕ ಮಾಡ್ಕೋಬೇಕಾದ್ರೆ ಮೀಸಲಾತಿಯನ್ನ ಪರಿಗಣನೆ ಮಾಡಬೇಕು ಮತ್ತೆ ಅದನ್ನ ಕಾರ್ಯರೂಪಕ್ಕೆ ತಂದೆ ನೀವು ನೇಮಕಾತಿ ಮಾಡಬೇಕು ಅಂತೇಳಿ ಆದೇಶ ಇದೆ. ಬಟ್ ಇಲ್ಲಿಯ ನೇಮಕಾತಿಯಲ್ಲಿ ಆ ಮೀಸಲಾತಿಯನ್ನ ತಂದಿದ್ದಾರಾ? ಏನಾಗಿದೆ?
ಈಗ ಕನಿಷ್ಠ ಇದು ಸರ್ಕಾರದ ಸುತ್ತೋಲೆ ಆಗಿರೋಂಥದ್ದು, ನಂದಲ್ಲ.
ಓಕೆ,
19 ಜನ 20 ಜನ ನೀವು ಹೇಳಿದ್ ಕರೆಕ್ಟು. 20 ಜನದ ಮೇಲೆ ಏನಾದರೂ ಕಾರ್ಖಾನೆ 20 ಜನ ಮೇಲಿದ್ದರೆ ಕಾರ್ಖಾನೆ ಮೀಸಲಾತಿ ಅಳವಡಿಸ್ಬೇಕು.
ನೇಮಕಾತಿ ಮಾಡ್ಕೊಂಡ್ರೆ
ಕನಿಷ್ಠ ಪಕ್ಷ ಒಂದು 33 ಮಹಿಳೆ ಇತ್ಯಾದಿ, OBC, ಹಿಂದುಳಿದ ವರ್ಗ, SC ಎಲ್ಲರೂ ಇರ್ತಾರೆ.
ಅಳವಡಿಸಿ percentage ಎಲ್ಲ ಇರ್ತದೆ. ಹೌದು ಹೌದು
ನಾನು ಈಗ ಜಾತಿ ಇಲ್ಲಿ ಇವ್ರು ಮಾಡ್ಬಿಟ್ಟಿರೋದನ್ನ ಜಾತಿ ಹೇಳ್ತೀನಿ, ನಮ್ಗೆ ಜಾತಿ ಹೇಳೋಕೆ ಇಷ್ಟ ಇಲ್ಲ ನಮಗೆ.
ಹೌದು,
ಅದನ್ನು ಅಳವಡಿಸ್ತೇನೆ. ನೀವು
ಇಷ್ಟ ಬಂದವ್ರು ನೇಮಕಾತಿ ಮಾಡ್ಕೊಂಡ್ಬಿಡೋದು.
ಇಷ್ಟ ಬಂದಂಗೆ ಮಾಡ್ಕೊಳ್ಳೋದು, ಅವ್ರಿಗೆ ಇಷ್ಟ ಬಂದಂಗೆ ಸಂಬಳ ಕೊಡ್ಕೊಳ್ಳೋದು.
ಲಾಸ್ ಆಗದೆ ಏನಾಯ್ತದ ಮತ್ತೆ ಫ್ಯಾಕ್ಟ್ರಿ?
ಎಲ್ಲಿ ನೀವು ಯಾಕೆ ಈಗ ನಾವು ಕಾರ್ಖಾನೆ, ನೀವು ಸರ್ಕಾರದ ಹತ್ರ ಭಿಕ್ಷೆ ಬೇಡಕ್ಕೆ ಹೋಯ್ತೀರಿ, ನೀವು ಕಾರ್ಖಾನೆ ಇಟ್ಕೊಂಡು ನಡೆಸ್ತೀನಿ, ನಾನು ಮಾಡ್ತೀನಿ, ಕೆಚ್ಚದೆ ಇದೆ, ಹಂಗೆ ಹಿಂಗೆ ಅಂತ ಮೀಡಿಯಾ ಮುಂದೆ ನೀವು ಮಾತಾಡ್ತೀರಿ.
ಓಕೆ,
ಇದನ್ನೆಲ್ಲ ಯಾಕೆ ಮಾಡ್ತೀರಿ ನೀವು ಅಕ್ರಮ? ನನ್ನ ಪ್ರಕಾರ ಇದರಲ್ಲೂ 50% ಕಮಿಷನ್ ಇದುವೆ.
ನೇಮಕಾತಿಲುವೆ
ಈಗ ಅವ್ರು ಬರೋದೇ ಬರ್ತಾರ ಬರೋದೇ ಇಲ್ವೋ? ಅವ್ರಿಗೆ ಹೆಬ್ಬೆಟ್ಟಿದ್ದದ ಕೇಳಿ, ಹೆಬ್ಬೆಟ್ಟು ಹಾಕ್ತಾರ, ಇದು ತಮ್ಮ ಕೊಡ್ತಾರ ಕೇಳಿ.
ಬಯೋಮೆಟ್ರಿಕ್ ವ್ಯವಸ್ಥೆ ಇದೆಯಾ ಅಂತ ಕೇಳ್ತೀರಿ.
ಇಲ್ಲ, ಹಾಜರಾತಿ ಇಲ್ಲ. ಯಾವುದೋ ಒಂದು ಪುಸ್ತಕದಲ್ಲಿ ಬರ್ಕೊಂಡು ಈಗ ಇನ್ನೂ ಹಳೆ ಕಾಲದಲ್ಲಿ ಇದ್ದೀರಾ ನೀವು. ಅದನ್ನು ಕೇಳಿದ್ದೀನಿ, ಇನ್ನೂ ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ. ಅದು ಸರಿಯಾಗಿ ಅಪೂರ್ಣ ಮಾಹಿತಿ, ಎಲ್ಲ ಬರೀ ಅಪೂರ್ಣ ಮಾಹಿತಿ ಇದ್ರಲ್ವ ಕೊಡೋಕೆ ಅವ್ರಿಗೆ ಇಲ್ಲ.
ಅಡ್ವಾನ್ಸ್ ಸಿಸ್ಟಮ್ಗಳಿದಾವೆ, ಆಧಾರ್ ಬೇಸ್ಡ್ ಬಯೋಮೆಟ್ರಿಕ್ ಸಿಸ್ಟಮ್ಗಳಿದಾವೆ, ಟ್ರ್ಯಾಕಿಂಗ್ ಇದೆ, GPS tracking ಇದೆ, ಏನ್ ಬೇಕಾ ಟ್ರ್ಯಾಕ್ ಮಾಡ್ಬೋದು.
1,500 ಕೊಟ್ಟರೆ ಸಿಗ್ತದೆ. ಹೌದು ಹೌದು ಹೌದು
ಅವರು ಎಲ್ಲಿದ್ರು ಬೆಳಿಗ್ಗೆ ಸಂಜೆವರೆಗೆ ಎಲ್ಲಿ ಕೆಲಸ ಮಾಡಿದ್ರು, ಫೀಲ್ಡ್ ಎಲ್ಲ ಕೆಲಸ ಮಾಡೋದಾದ್ರೆ ಯಾವ ಫೀಲ್ಡ್ಗೆ ಹೋಗಿದ್ರು, ಯಾವ ವ್ಯಾಪ್ತಿಲಿ ಇದ್ರು, ಎಲ್ಲವೂ ಕೂಡ ಟ್ರ್ಯಾಕಿಂಗ್ ಇರ್ತದೆ ಇವತ್ತು.
ಹೌದು. ಈಗ ಕಬ್ಬು ಬರಿಯಕ್ಕೆ, ಹಾಲು ತೆಗಿಯೋಕೆ, ಸಕ್ಕರೆ ತೆಗಿಯೋಕೆ ಒಬ್ರು ಕೊಟ್ಮೇಲೆ, ಗುತ್ತಿಗೆ ಕೊಟ್ಮೇಲೆ ಇವರೆಲ್ಲ ಯಾಕೆ ತೊಪ್ಪೆ ಎತ್ತಕ್ಕೆ ಅಂತ ನಾವು ಈಗ ನಗ ಬರಲ್ವ ನಮಗೆ?
ಮತ್ತೆ ಯಾಕೆ ಫೀಲ್ಡ್ ಆಫೀಸರ್ ಯಾಕೆ ಇವರೆಲ್ಲ? ಹೌದು,
ತೊಪ್ಪೆ ಎತ್ತಕ್ಕೆ ಹಾಲು ಇಟ್ಕೊಂಡಿದ್ದೀವಿ ಅಂತಾರೆ ಇವರು ಕೇಳಿದ್ರೆ. ನಾವು ಆಡ್ ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ, ಹಸ ತೊಪ್ಪೆ ಬಿಡ್ತದೆ, ಅದು ಗೋರು ಇಟ್ಕೊಂಡಿದ್ದೀವಿ 40.
ಅದನ್ನೇ.
ಇದು ಯಾರು ಇವೆಲ್ಲ ನಮಗೆ ಇದನ್ನ ಸತ್ಯ ಹೇಳ್ಬೇಕು ಅಂದರೆ ಇದು ಯಾರು? ನಾನು ಇದ್ರೊಳಗೆ ಹೋದಾಗ ಏನೋ ಸಣ್ಣ ಪುಟ್ಟ ಇರ್ತವೆ ಮಿಸ್ಟೇಕ್, ನಾನು ಒಯ್ತಾ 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 ತೆಗೆದ್ರೆ ಈ ಮಲಾಸ್ವರೆಗೂ ಬಂದಿದೆ. ಲೆಕ್ಕ ಹಾಕೊಳ್ಳಿ, ಒಂದು ವರ್ಷ ಕಣ್ಣು ಮುಂದೆ ನಡೆದಿರೋಂಥದ್ದು ಇದು. ಅಂದರೆ ಈ ಥರ ನಾನು ಇಷ್ಟು ಭ್ರಷ್ಟಾಚಾರ ಈ ಕರೆಕ್ಟಾಗಿ ತನಿಖೆ ಮಾಡಿದ್ರೆ 2023ರಿಂದ ನಾನು ಕಳೆದ ಬಾರಿ 40 ಅಂತ ಹೇಳ್ತಿದ್ದೆ, 55 ಕೋಟಿ ಹೋಯ್ತದೆ, ಇನ್ನೂ 15 ಕೋಟಿ ಲಾಸ್ ತೋರಿಸ್ತಾರೆ ಇವರು.
ಓಕೆ,
ಈ ಸತಿನೂ 26, 25ರಲ್ಲಿ ಅವರು
ಈ ಪ್ರಸಕ್ತ ವರ್ಷದಲ್ಲಿ ಮತ್ತೆ 15 ಕೋಟಿ ಲಾಸ್ ತೋರಿಸ್ತಾರೆ.
15ರಿಂದ 20 ಮಾಡಿಬಿಡ್ತಾರೆ. ಇವ್ರು ಲಾಸ್ಟ್ ತೋರ್ಸತ್ತು ದುಡ್ಡು ಜಾಸ್ತಿ ಇವ್ರಿಗೆ
ಒಟ್ಟು 3 ವರ್ಷ 23ರಿಂದ 26 ಹೊರಗಡೆ ಒಂದು 60 ಕೋಟಿವರೆಗೂ ತೋರಿಸ್ಬಿಡ್ತಾರೆ. ಹಾಗಾದ್ರೆ ಲಾಸ್ಟ್ ತೋರಿಸ್ತಾರೆ, ತೋರ್ಸವ್ರೆ.
ತೋರಿಸ್ಬಿಡ್ತಾರೆ. ಆಲ್ರೆಡಿ 33 ತೋರ್ಸವ್ರೆ, ಇನ್ನು ಗೊತ್ತಿಲ್ಲದಂಗೆ ಏನೇನು ಮಾಡಿದ್ದಾರೆ ಯಾರಿಗೂ ಗೊತ್ತು, ಅದೆಲ್ಲ ಆ ಥರ ಇರುತ್ತೆ. ಕನಿಷ್ಠ ಇವರು 6 ತಿಂಗಳು 180 ದಿವಸ ಕಾರ್ಖಾನೆ ಕನಿಷ್ಠ 4,000 ದಿನನಿತ್ಯ ಟನ್ ಅರ್ದ್ರೆ ಕಾರ್ಖಾನೆ ಉತ್ತಮವಾಗಿದೆ ಅಂತ ನೀವು ಅದನ್ನು ತೋರಿಸಿ, ನಾನು ಅವಾಗ ಒಪ್ಕೊಂತೀನಿ.
ಓಕೆ,
ಸತ್ಯ.
ಇಲ್ಲಿವರೆಗೆ ಅರೆಯಕ್ಕೆ ಆಗೇ ಇಲ್ಲ.
2,500ನೇ 2.5ನೇ ದಾಟಿಲ್ಲ ಇವರು ಹೈಯೆಸ್ಟು
ಎಷ್ಟು ದಿನ ಆಯ್ತು ಪ್ರಾರಂಭ ಆಗಿ ಈ ಸಾಲಿನಲ್ಲಿ, ಪ್ರಸಕ್ತ ವರ್ಷದಲ್ಲಿ?
60. ಈಗ ಜೂನ್ 16ರಿಂದ ಆರಂಭ ಆಗದೆ.
ಎಷ್ಟಲ್ಲಿ ನಿಂತಿದ್ದದು ಅಷ್ಟಲ್ಲಿ ಮಧ್ಯದಲ್ಲಿ
ಅಯ್ಯೋ, ಅದು ಲೆಕ್ಕ ಕೇಳಿದ್ದೀನಿ, ಕೊಡ್ತಾ ಇಲ್ಲ ಅವರು.
ನಿಂತು ಆಫ್ ಆಗಿ ಆನ್ ಆಗಿರೋದಷ್ಟು
ನಿಂತೆ ಆಫ್ ಒಂದು 15 ದಿವಸ ನಿಂತಿರ್ಬೋದೇನೋ
ಮಧ್ಯೆ ಆಫ್ ಅಂಡ್ ಆನ್ಗೆ ಪಾಪ ರೈತರುಗಳು ಕಂಗೆಟ್ಟು ಕಬ್ಬೆ ಹೊಡಿದೇನೆ ನಿಲ್ಸ್ಬಿಟ್ಟು ಬೇರೆ ಕಡೆ ಹೊಡಿತಾವ್ರ ಕಬ್ಬು.
ಸರ್. ಈಗ ಆಫ್ ಆಗ್ಬಿಡುತ್ತೆ.
ಹೌದು,
2 ದಿವಸ ಹೊರಗಡೆ ಬಿಸಿಲಲ್ಲಿ ನಿಂತು ಬಿಟ್ರೆ
ಕಬ್ಬು ಏನಾಗ್ಬೇಡ, ಹೌದು, ಸತ್ಯ.
ಕಬ್ಬು ಒಣಗೋದ್ರೆ ಬೆಂಡಾಯ್ತದೆ. ಲಾಭ ಯಾರಿಗೆ, ನಷ್ಟ ಯಾರಿಗೆ? ರೈತಂಗೆ ನಷ್ಟ ಮಾಡೋಕ್ಕೆ ಅವರು ಆಫ್ ಮಾಡ್ಕೊಂಡು ನಿಂತ್ಕೋತಾರೆ ಅವರು, ಗೊತ್ತಾ?
ಟೆಕ್ನಿಕಲ್ ನಿರ್ವಹಣೆ ಸರಿಯಾಗಿ ಮಾಡಿಲ್ಲ ಅಂತ ಕಂಪ್ನಿ ಕಿತ್ ಬಿಸಾಕಿ ಬೇರೆಯವ್ರನ್ನ ತಗೋಬೇಕು.
ಈಗ ಕಂಪ್ನಿಯವರು ನಾವು ಅವ್ರಿಗೆ ಅರಿಯಕ್ಕೆ ಅಂತ ಕೊಟ್ಟ ಮೇಲೆ ಅವ್ರು ಅರ್ದಿಲ್ಲ ಅಂದರೆ ಅವ್ರದ್ದು ಠೇವಣಿನ ಮುಟ್ಗೋಲು ಹಾಕಬೇಕು.
ಹೌದು ಹೌದು,
ಆ ಕೆಲಸ ಯಾರು ಮಾಡ್ತಾರೆ? ಇವ್ರು ಕಮಿಷನ್ ತಗೋತಾರೆ, ಇವ್ರ ಕೈಲಿ ಮಾಡೋಕ್ಕಾಗುತ್ತಾ?
ಖಂಡಿತ ಇಲ್ಲ,
ಕಮಿಷನ್ ತಗೊಳ್ದೇ ಇರೋರು ಬಂದಾಗ ಮುಟ್ಗೋಲು ಹಾಕತ್ತಾರೆ.
ಸತ್ಯ.
ಹಣ ಎಲ್ಲಿಂದ ತರಲಿ, ಮುಚ್ಕೊಂಡು ಮುಳುಗಾಲಿ ಅಂತ ಕಮಿಷನ್ ತಗೋತಾರೆ ಇವರು. ಇವ್ರು ಇಲ್ಲಿಂದ ನಿಂಗೆ ಕೊಡ್ತೀನಿ, ಹಂಗಿಂದ ನಿಂಗೆ ತಿರ್ಗಿ ಇಲ್ಲಿ.
ಅವ್ರ ಮುಲಾಜುಗೊಳಗೆ ಆಗ್ಲೇಬೇಕಲ್ಲ ಹಂಗಾರೆ.
ಹೌದು ಹೌದು. ಆರ್ಬಿಟೆಕ್ ಕಂಪನಿನೇ ಅಧ್ಯಕ್ಷ, ಆರ್ಬಿಟೆಕ್ ಕಂಪ್ನಿಯವರೇ MD, Arbitech ಕಂಪ್ನಿಯವರೇ ತಾಂತ್ರಿಕ ವ್ಯವಸ್ಥಾಪಕರು.
ಹಂಗಾರೆ ಮೈಶುಗರ್ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ನೀವು ಆರ್ಬಿಟೆಕ್ಗೆ ಹೆಚ್ಚು ಕಮ್ಮಿ ಖಾಸಗಿತನ ಆಗ್ಬಿಡೋದೆ ಅರ್ಧ ಅರ್ಧ ಭಾಗ ಆಗ್ಲೇ.
ಅಲ್ಲ ಹೌದು. ಈಗ ಇವರು ನಾವ್ ಹೇಳೋದು ಏನಂದ್ರೆ, ಇಷ್ಟೆಲ್ಲ ನಮಗೆ ಕೊಟ್ಟ ಮೇಲೂ ನಾವು ನಿರ್ವಹಣೆ ಮಾಡಿಲ್ಲ, ನಿರ್ವಹಣೆ ಹೊಣೆ ಯಾರ್ದು? ಅವ್ರದ್ದೇ ಅಲ್ವಾ?
ಹೌದು,
95,000ದಿಂದ 1.5 ಲಕ್ಷ ಒಬ್ಬ ಇಂಜಿನಿಯರ್ಗಲ್ಲಿ, ಗೊತ್ತಾ ನಿಮಗೆ?
ಸಂಬಳ
1.5 ಲಕ್ಷ ತಗೊಂಡು ನೀನು 1.5 ಕೋಟಿ ಲಾಸ್ ಮಾಡಿದೆ ಅಂದರೆ ನಾನು ಲಾಸ್ ಮಾಡ್ದವನು ಕಟ್ಟಬೇಕಾ, ಕಾರ್ಖಾನೆ ಕಟ್ಟಬೇಕಾ, ರೈತರು ಕಟ್ಟಬೇಕಾ?
ಯಾರು ಲಾಸ್ ಮಾಡಿದೇನೆ ಅವನ್ನ ಜವಾಬ್ದಾರಿ ಮಾಡ್ಬೇಕು.
ನಾನು ಅದನ್ನೇ ಕೇಳ್ತಾ ಇರೋದು. ಈ ಸಾಲಲ್ಲಿ ಯಾರ್ಯಾರು ಲಾಸ್ ಮಾಡಿದ್ರಿ ಇಷ್ಟು ಕೋಟಿನೂ, ಇದೇ MD, ಇದೇ ವ್ಯವಸ್ಥಾಪಕ ನಿರ್ದೇಶಕರು, ಇದೇ ಅಧ್ಯಕ್ಷರಾದಂಥ cdgangadhar ಅವರು ತುಂಬಲೇಬೇಕು,
ಏನು ಸರ್ಕಾರ ನಷ್ಟ ಆಗಿದೆ ಮೈಶುಗರ್ಗೆ, ಅದನ್ನ ಭರಿಸ್ಬೇಕು ಅಂತ ಹೇಳ್ತೀರಿ.
ಮಾಡಬೇಕು. ಹೌದು, ಖಂಡಿತ ಖಂಡಿತ. ನಷ್ಟ ಏನು ನೀವೇನಂತ ವಾಗ್ದಾನ ಕೊಟ್ಟಿರ್ತೀರಿ? ನೀವು ಸರ್ಕಾರದ ಹತ್ರ ಏನು ಕೇಳ್ಕೊಬತ್ತೀರಿ ಅಲ್ವಾ?
ಲಾಭ ಮಾಡ್ತೀವಿ ಫ್ಯಾಕ್ಟ್ರಿ ಅಂತ ಹೇಳ್ತಾರೆ. ಹೌದು,
ಲಾಭ ಮಾಡಿ,
ಕೊಡಿ ರೈತರಿಗೆ.
ರೈತರು ಕೊಡಿ. ಲಾಭ ಮಾಡಿದ್ ನೀವು ಬರೀ 2 ಕೋಟಿ ನಾವು ಲಾಭ ಮಾಡಿ ಸರ್ಕಾರಕ್ಕೆ ನೀವು ಸಾಲ ತೀರಿಸಿ 650 ಕೋಟಿ ಸಾಲ ತಂದಿದ್ದೀರಿ, ನಾವು ಸರ್ಕಾರಕ್ಕೆ 2 ಕೋಟಿ ವಾಪಸ್ ಕೊಟ್ಟಿದ್ದೀವಿ, 650 ಕೋಟಿಲಿ ತೋರಿಸಿ ನೀವು.
ಈಗ ಮೊನ್ನೆ ಕೊಟ್ಟಲ್ಲ ಅದು ಅನುದಾನನ ಸಾಲನ? ಅದು ಮೊನ್ನೆ ಕೊಟ್ಟಿದ್ದು 10 ಕೋಟಿ ಸರ್ಕಾರ ಬಿಡುಗಡೆ ಮಾಡ್ತಲ್ಲ,
ನೋಡ್ರಿ, ಮಾಧ್ಯಮದ ಮುಖಾಂತರ ಮಾಧ್ಯಮದಲ್ಲಿ ಹೋಗ್ಬಿಟ್ಟು ಅನುದಾನ ಯಾಕೆ ಕೊಡ್ತಾರೆ ಅವರು? ಸರ್ಕಾರ ಎಷ್ಟು ಸತಿ ಕೊಡ್ತಾರೆ ಅನುದಾನನ? ಕಾರ್ಖಾನೆ ಅದು ಸರ್ಕಾರದ ಒಡೆತನದಲ್ಲಿದೆ, ಇದೊಂದೇ ಇದೆ ಉಳ್ಕೊಳ್ಳಿ ಅಂತ ಸರ್ಕಾರ ಕೊಡುತ್ತೆ.
ಕೊಡ್ತಾ ಇದೆ,
ಯಾಕೆ ಹೇಳಿ? ಉಳ್ಕೊಳ್ಳಿ. ನಾವು ಏನಾದರೂ ತೆಗೆದುಬಿಟ್ರೆ ನಮ್ಮ ಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಆರೋಪ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಅವ್ರು ಕೊಡ್ತಾರೆ.
ಜನಾಕ್ರೋಶ ಆಗುತ್ತೆ ಅಂತ.
ಅವರು ಒಂದು ಕಂಡೀಷನ್ ಇಟ್ಟು ಕೊಟ್ಟಿದ್ದಾರೆ, ನೋಡಿ ನೀವು ಇದನ್ನ ಲಾಭ ತಗೊಂಡು ನಮಗೆ ಈಗ ಏನು ದುಡ್ಡು ಕೊಟ್ಟಿದ್ದೀವಿ ಅದು ನಮಗೆ ಕೊಡಬೇಕು, ಹಂಗಿದ್ರೆ ಮಾಡಿ, ಇಲ್ಲಾಂದರೆ ಖಾಸಗಿ ಕೊಡಿ ಅಂತ ಹೇಳ್ಬಿಟ್ಟಿದ್ದಾರೆ ಅವರು.
ಹೌದು,
ಇವರು ಅದನ್ನ ಹೇಳ್ತಾ ಇಲ್ಲ. ಇವರು ನಮ್ಗೆ ಅನುದಾನ 10 ಕೋಟಿ ಕೊಟ್ಟವ್ರೆ.
ನೀವು ಮೂಲದಿಂದ ಹಲವಾರು ಹೋರಾಟಗಳನ್ನ ಮಾಡ್ಕೊ ಬಂದಿದ್ದೀರಿ ಈ ಮೈಶುಗರ್ ವಿಚಾರವಾಗಿ. ಯಾಕೆ ಇಷ್ಟು ಆಸಕ್ತಿ ಬಂತು ಮೈಶುಗರ್ ವಿಚಾರ? ಹಲವಾರು ಇಲಾಖೆಗಳಲ್ಲಿ ಅಕ್ರಮಗಳಿದಾವೆ, ಬೇರೆ ಬೇರೆ ಇಲಾಖೆಯಲ್ಲಿ ಹಲವಾರು ತರದ ಅಧಿಕಾರಿಗಳ ನಿರ್ಲಕ್ಷ್ಯಗಳಿದಾವೆ. ಯಾಕೆ ನಿಮಗೆ ಮೈಶುಗರ್ ಮೇಲೆ ಇಷ್ಟೊಂದು ಆಸಕ್ತಿ ಬಂತು?
ನಾನು ಸುಮಾರು 2016ರಿಂದನೇ ಎಲ್ಲ ಇಲಾಖೆಗೂ ಅರ್ಜಿ ಹಾಕಿರ್ತೀನಿ, ಇದೇ ಅಂತಲ್ಲ.
ಕೆಲವೊಂದು ಯಾವುದೇ ತಪ್ಪು ಇಂಪಾರ್ಟೆಂಟಾಗಿ ತಪ್ಪು ಅತಿ ತಪ್ಪುಗಳು ಕಣ್ಣು ಮುಂದೆ ಕಂಡಾಗ ಅದಕ್ಕೆ ವಿರೋಧ ಮಾಡ್ತೀನಿ. ನಗರಸಭೆದು ಇದೆ ನನ್ನ ಹತ್ರ, ಖಾಸಗಿ ಶಾಲೆ ಶಿಕ್ಷಣ ಇಲಾಖೆದು ಇದೆ. ಸಮಯ ಬಂದಾಗ ನಾನು ನಿಮ್ಮ ಹತ್ರ ಬರ್ತೀನಿ, ಅದನ್ನು ಚರ್ಚೆ ಮಾಡಮ್ಮ.
ಓಕೆ,
ಅದ್ರದ್ದು ಭ್ರಷ್ಟಾಚಾರ ನೀವು ನಂಬುದ್ರೆ ನಂಬಿ, ಖಾಸಗಿ ಶಾಲೆದು ಕನಿಷ್ಠ 300 ಕೋಟಿ ಭ್ರಷ್ಟಾಚಾರ ಇದೆ.
ನಮ್ಮ ಜಿಲ್ಲೆಯಲ್ಲಿ
ಹಾಂ, ನಮ್ಮ ಜಿಲ್ಲೆದೇ, ನಾನು ರಾಜ್ಯದ ಹೇಳ್ತಾ ಇಲ್ಲ.
300 ಕೋಟಿ.
ನಮ್ಮ 300 ಕೋಟಿ ಇದೆ. ನಿಮಗೆ ಅದು ಹೇಳ್ತೀನಿ ನಾನು ಯಾವ ರೀತಿ ಇದೆ ಭ್ರಷ್ಟಾಚಾರ ಅಂತ. ನಮ್ಮ ಜಿಲ್ಲೆಯಲ್ಲೇ 300 ಕೋಟಿ ಭ್ರಷ್ಟಾಚಾರ ಇದೆ, ಅದೇ ಇದೆ. ನಗರಸಭೆದು ಇದೆ, ನಗರಸಭೆದು ಭ್ರಷ್ಟಾಚಾರ ಇದೆ, ಖಾತೆ ಬೋಗಸ್ ಮಾಡಿರ್ಬೋದು, ಎಲ್ಲ ಇದೆ, ದಾಖಲಾತಿ ಇಟ್ಕೊಂಡಿದ್ದೀವಿ. ಅದು ಸಮಯ ಬಂದಾಗ ನಾವು ನಿಮ್ಮ ವಾಹಿನಿ ಮುಖಾಂತರ ನಾವು ಖಂಡಿತ ನಾವು ತಿಳಿಸ್ತೀವಿ. ಇದ್ರದ್ದು ಏನಂದರೆ, ಇದು ಸ್ವಲ್ಪ ಇದು ಕೈ ಹಾಕಿದ್ದೀವಿ, ಇದು ಸಕ್ಸಸ್ ಕಂಡೇಟ್ಗೆ. ಅದು ನೆಕ್ಸ್ಟ್ ಈಗ ಒಂದು 15 ದಿವಸ ಇಲ್ಲ ಒಂದು ತಿಂಗಳು ಬಿಟ್ಟು ನಾವು ಸ್ಕೂಲ್ದು ತೊಗೋಬೇಕು ಅಂತ ನಿರ್ಣಯ ಮಾಡಿದ್ವಿ. ಸ್ಕೂಲ್ದೆಲ್ಲ ದಾಖಲಾತಿಗಳನ್ನ ಸುಮಾರು ಒಂದು 7ರಿಂದ 8 ತಿಂಗಳಿಂದ ಶೇಖರಣೆ ಮಾಡಿಟ್ಟಿದ್ವಿ.
ಕಲೆ ಹಾಕಿದ್ದೀರಿ.
ಹಾಂ, ಆ ಶೇಖರಣೆ ಮಾಡಿ ನಿಮ್ಮ ಮುಂದೆ ಇಡ್ತೀವಿ, ಶೀಘ್ರದಲ್ಲಿ ಇಡ್ತೀವಿ.
ಇವತ್ತಿನ ನಮ್ಮ ಚರ್ಚೆಯಲ್ಲಿ ಮೈಶುಗರ್ ವಿಚಾರವಾಗಿ, ಅಲ್ಲಿ ನಡೆದಿರತಕ್ಕಂಥ ಭ್ರಷ್ಟಾಚಾರದ ವಿಚಾರವಾಗಿ ಹಲವಾರು ಚರ್ಚೆಗಳನ್ನು ಮಾಡಿದ್ದೇವೆ. ಸರ್ಕಾರಕ್ಕೆ ಹಕ್ಕೊತ್ತಾಯಗಳನ್ನ ಕೂಡ ಮಾಡಿದ್ದೇವೆ. ತನಿಖೆಯ ರೂಪುರೇಷೆ ಯಾವ ರೀತಿ ಇರಬೇಕು ಅಂತೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಂತ ಶಿವಕುಮಾರ್ ಅವರು ಕೂಡ ಧನ್ಯವಾದಗಳು ಹೇಳ್ತೀನಿ. ಹೆಚ್ಚಿನ ಮಾಹಿತಿಗೆ Karnataka news digital subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
TV.
ಧನ್ಯವಾದಗಳು.